ಸಣ್ಣ ರೈತರು ಇರ್ಲಿ, ದೊಡ್ಡ ರೈತರು ಇರ್ಲಿ, ನಿಮ್ಮ ಹತ್ರ ಹತ್ತು ಗುಂಟೆ ಜಾಗ ಇರ್ಲಿ ಅಥವಾ ಹತ್ತು ಎಕರೆ ಇರ್ಲಿ, ನಿಮಗೆ ಬೇಕಾದಂತ ಟ್ರ್ಯಾಕ್ಟರ್ ಗಳೆ ಸಾಮಾನ್ ಆಗ್ಲಿ ಅಥವಾ ಪವರ್ ವೀಡರ್ಸ್ ಆಗ್ಲಿ, ಎಲ್ಲಾ ಗಳೆ ಸಾಮಾನ್ ಕೇವಲ ಒಂದ ಒಂದ್ ಡೀಲರ್ಶಿಪ್ ದಾಗ ಆಗ್ಲಿ ಅಥವಾ ಒಂದ ಒಂದ್ ಕಂಪನಿ ಒಳಗ್ ಸಿಗ್ತೈತಿ. ಯಾವ ಕಂಪನಿ ಐತಿ ಅಂತ ಹೇಳಿ ಈ ವಿಡಿಯೋದಾಗ ನೋಡ್ರಿ. ನೀವು ತೆಂಗಿನ ತೋಟ ಮಾಡ್ತಿದಾರ ಅಥವಾ ಮಾವಿನ ತೋಟ, ಕಬ್ಬು ಬೆಳಿತಿದಾರ ಅಥವಾ ಬಾಕಿ ತರಕಾರಿ, ನಿಮ್ಗೆ ಯಾವ ಮಷಿನ್ ಬೇಕು, ನಿಮ್ ಹೊಲಕ್ಕೆ ಎಂತ ಸೂಟ್ ಆಗ್ತೈತಿ ಅಂತ ಹೇಳಿ ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಿತ್ತಾರ ನಮ್ ಕಂಪನಿದವ್ರಿಗೆ ಭೇಟಿ ಆಗ್ರಿ. ಮತ್ತ ಅವ್ರ ಹತ್ರ ಸಿಗುವಂತ ಅತ್ಯುತ್ತಮ ಬೆಸ್ಟ್ ಮಷಿನ್ಸ್ಗಳು ಯಾವ್ಯಾವ ಅದಾವ ಎಲ್ಲಾದ್ರ ಬಗ್ಗೆ ಮಾಹಿತಿ ತಿಳ್ಕೊರಿ. ಸಬ್ಸಿಡಿ ಸಬ್ಸಿಡಿ ಸಬ್ಸಿಡಿ, ನಮ್ಮ ಎಲ್ಲಾ ರೈತರಿಗೆ ಬೇಕಾಗೋದ ಸಬ್ಸಿಡಿ. ಸೊ ಸರ್ಕಾರದಿಂದ ಯಾವೆಲ್ಲ ಮಷಿನ್ಗೆ ಐತಿ ಸಬ್ಸಿಡಿ ನೋಡೋಣ ಈ ವಿಡಿಯೋದಾಗ. ನಮಸ್ಕಾರ ರೈತ ಬಂದವ್ರೆ, ನಿಮ್ಗೋಸ್ಕರ ಇದೊಂದು ಸ್ಪೆಷಲ್ ವಿಡಿಯೋದಾಗ ಬಂದಿವಿ. ನೀವು ಹೋದ ವಿಡಿಯೋದಾಗ ನೋಡಿರ್ಬೋದು, ಆ, ನಾವು ನಿಮಗೆ ಚೆನ್ನೈದ ಏನ್ ಫ್ಯಾಕ್ಟ್ರಿಗಳು ಐತಿ ಪವರ್ ವೀಡರ್ಸ್ ಅದ್ರದ ಫ್ಯಾಕ್ಟರಿ ಟೂರ್ ಮಾಡಿಸಿದ್ವಿ, ಮತ್ತ ಅಲ್ಲಿ ಎಂಜಿನ್ಗಳು ಹೆಂಗ್ ಸರ್ವಿಸಿಂಗ್ ಆಗ್ತೈತಿ ಅದೆಲ್ಲದನ್ನು ತೋರಿಸಿದ್ವಿ. ಅದರಿಂದಾಗಿ ನೀವು ಬಹಳಷ್ಟು ಮಂದಿ ಎನ್ಕ್ವೈರಿ ಸಹಿತ ಮಾಡಿದ್ರಿ. ಮತ್ ನಮ್ ಸಬ್ಸ್ಕ್ರೈಬರ್ಸ್ ಏನಿದ್ರಿ ನೀವು ಚಂದಾದಾರರು, ಅವ್ರಂತೂ ಬಹಳಷ್ಟು ಆಸಕ್ತಿಯಿಂದಾಗಿ ಆ ಮಷಿನ್ಗಳು ನೋಡ್ಬೇಕಂತ ಬಹಳಷ್ಟು ಮಂದಿ ನೀವು ಕೇಳಿದ್ರಿ. ಅದಕ್ಕಾಗಿ ನಿಮ್ಗೋಸ್ಕರ ಒಂದು ಸ್ಪೆಷಲ್ ಅಪಾರ್ಚುನಿಟಿನ ನಾವಿಲ್ಲಿ ಕರ್ನಾಟಕದಾಗ ನಮ್ ಕರ್ನಾಟಕದ ಮ- ಜನತೆಗಾಗಿ ನಮ್ಮ ಮಷಿನ್ಸ್ ಗಳನ್ನ ತಮಿಳ್ನಾಡಿನಿಂದ ಚೆನ್ನ ಚೆನ್ನೈ ಏನೈತಿ ಅಲ್ಲಿಂದ ನಮ್ಮ ಬೆಳಗಾವಿ ಭಾಗಕ್ಕಾಗಿ ತರ್ಸ್ಕೊಂಡಿವಿ. ಸೊ ನಿಮಗೀಗ ಮಷಿನ್ಗಳು ನೋಡಕ್ಕಾಗಿ ಅಷ್ಟು ದೂರ ತಮ ತಮಿಳ್ನಾಡು ಚೆನ್ನೈ ಹೋಗುವಂತ ಅವಶ್ಯಕತೆನೇ ಇಲ್ಲ. ಇದೇ ಬೆಳಗಾವಿ ಭಾಗದಾಗನ ನಮ್ ಕರ್ನಾಟಕದ ಮನೆಗೆ ಒಂದ್ ಸುವರ್ಣ ಅವಕಾಶ ಐತಿ. ಬಂದ್ ನೀವು ಇಲ್ಲೇ ಬೆಳಗಾವದಾಗ ನಿಮ್ಗೆ ಯಾವ ಮಷಿನ್ ಬೇಕು, ಎಲ್ಲಾ ಬಗೆ ರೀತಿಯಾದಂತಹ ಮಷಿನ್ಗಳು, ಪವರ್ ಗಳು ಎಲ್ಲವೂ ಅವೈಲೇಬಲ್ ಅದಾವ ನಮ್ ಕಡೆ. ಸೊ ಅಷ್ಟು ದೂರ ಹೋಗಿ ನಿಮ್ ಮಷಿನ್ ನೋಡೋಂತ ಅವಶ್ಯಕತೆ ಇಲ್ಲ. ಅದು ಉತ್ತರ ಕರ್ನಾಟಕದ ಭಾಗದ ಮಂದಿ ಯಾರ ಇದ್ರ ನಿಮ್ಗೋಸ್ಕರ ಅಂತೂ ಇದು ಬಹಳ ಸುವರ್ಣವಾದ ಅವಕಾಶ ಐತಿ. ಯಾಕಂದ್ರೆ ನಾವು ಸ್ಥಿತವಾಗಿರೋದು ಬೆಳಗಾವದಾಗ. ಸೊ ಬೆಳಗಾವ್ ನಿಮಗೆ ಬಹಳ ಹತ್ರ ಆಗ್ತೈತಿ. ನಿಮ್ಗೆ ಯಾವ ಮಷಿನ್ ಬೇಕು, ಎಂತ ಮಷಿನ್ ಬೇಕು ಬಂದು ಇಲ್ಲಿ ನೀವು ಚೂಸ್ ಮಾಡ್ಕೊಂಡು ಹೋಗ್ಬೋದು. ಸೊ ಬರ್ರಿ, ಬೆಳಗಾವದಾಗ ನಿಮ್ಗಾಗಿ ಯಾವ್ಯಾವ ಮಷಿನ್ ಅದಾವು ಇಲ್ಲಿ ನಮ್ಮ ಹತ್ರ ಅದನ್ನೊಂದು ತೋರ್ಸಕ್ಕಾಗಿ ಇದೊಂದು ವಿಡಿಯೋದಾಗ ನಾವು ಪ್ರಯತ್ನ ಮಾಡಾಕತ್ತೀವಿ. ಸೊ ಮೊದಲನೇದಾಗಿ ನಾವು ನಿಮ್ಗೆ ಏನ್ ತೋರ್ಸಕ್ ಇಷ್ಟಪಡ್ತೀವಪ್ಪ ಅಂತಂದ್ರೆ ಸೆಂಟ್ರ್ ವೀಡರ್ಸ್ ಅಂತ ಹೇಳಿ. ಸೆಂಟ್ರ್ ವೀಡರ್ಸ್ ಅಂದ್ಕೊಳ್ಳೆ ನೀವು ಬಹಳಷ್ಟು ಮಂದಿ ಭಯ ಸ್ಟಾರ್ಟ್ ಮಾಡ್ಬೋದು ಕಿ ವೈಬ್ರೇಷನ್ ಬರ್ತೈತಿ, ಹೊಡೆಯರ್ ಗಟ್ಟಿ ಇರ್ಬೇಕಂತ ಹೇಳಿ. ಆದ್ರ ನಿಮ್ದ ಏನಾರ ಸ್ವಲ್ಪ ಕಡಿಮೆ ಭೂಮಿ ಇತ್ತು, ಆಮೇಲೆ ನಿಮಗೆ ಹೆಚ್ಚಾನ್ ಹೆಚ್ಚು ಗಳೆ ಸಾಮಾನು ವಾಪರ್ಸೋದಿತ್ತು. ಈಗ ಬಹಳಷ್ಟು ಮಂದಿ ರೈತರಿಗೆ ಏನಾಗ್ತೈತಿ, ಈಗ ಎತ್ಗಳು ಸಾಕೋದ್ ಬಹಳ ಕಠಿಣ ಆಗ್ಬಿಟ್ಟೈತಿ. ಸೊ ಈ ಒಂದ್ ಎರಡ್ ಜೋಡಿ ಎತ್ ಏನ್ ಕೆಲಸ ಮಾಡ್ಬೇಕು, ಆ ಕೆಲ್ಸದ ಏನಾರ ಉಪಯೋಗ ನಿಮಗೆ ತಗೊಂಡಿತ್ತು ಕಡಿಮೆ ಬೆಲೆದಾಗ, ಈ ಗಾಡಿಗಳು ನಿಮಗೆ ಆರಾಮಾಗಿ ಒಂದ್ ಮೂವತ್ತು ಸಾವಿರದಿಂದ ಹಿಡಿದು ಐವತ್ ಸಾವಿರದ ರೇಂಜ್ ಬಜೆಟ್ ಇತ್ತಂದ್ರ ನಿಮ್ದ ಅದ್ರೊಳಗ ಬಿಂದಾಸಾಗಿ ಇವೆಲ್ಲ ಸೆಂಟರ್ ಬಿಡ ಸಿಗ್ತಾವ. ಇದೇನ್ ಮಾಡೆಲ್ ನೋಡಾಕತ್ತೀರಿ ನೀವು, ಇದ ಪೆಟ್ರೋಲ್ ಇಂಜಿನ್ ಏಳ್ H P with head light ಮಾಡೆಲ್ದಾಗ ಐತಿ. ಇದ್ರ ಜೊತೆ ನಿಮಗೆ ರೋಟರಿ ಸೆಟ್ಗಳು ಬರ್ತಾವ ಮತ್ತೆ ಜೊತೆಗೆ ಸೈಡ್ ಡಿಸ್ಕ್ಗಳು ಸಹಿತ ಅದಾವ. ಈ ಮಾಡೆಲ್ದಾಗ ಇಲ್ಲಿ ಹಿಂದೆ ನೀವು ನೋಡಿರಪ್ಪ ಅಂತಂದ್ರ ಈಗ ನಿಮಗೆ ಪಿ ಟಿ ಒ ಇದು ಏನ್ ಸಪ್ಲೈ ಐತಿ, ಈ ಸಪ್ಲೈ ತಗೊಂಡು ನೀವು ನಿಮ್ದು H T P pump set, ನೀರ್ ಎಸಲಿಕ್ಕೆ ಮೋಟರ್ ಅಂತವ್ ಏನ್ ಬೇಕಾದ್ರೂ ನೀವು ಇದಕ್ಕೆ ಜೋಡಣೆ ಮಾಡ್ಕೋಬಹುದು. ಮತ್ ಇಲ್ಲಿ ಗಳೆ ಸಾಮಾನ್ ನೀವು ಆಗ್ಲೇ ನಾನು ನಿಮಗೆ ಏನ್ ತಿಳಿಸ್ಕೊಟ್ಟೆ ಆ ರೀತಿ ಯಾವ್ದೇ ಗಳೆ ಸಾಮಾನುಗಳು ನೀವು ತಯಾರು ಮಾಡಿ ಇದಕ್ಕೆ ಜೋಡಿಸ್ಕೊಂಡ್ರ ಅಂದ್ರೆ ಸಹಿತ ನಿಮಗೆ ಕಾಲಿಗೆ ಅಡಚಣೆ ಆಗೋದಿಲ್ಲ. ಯಾಕಂದ್ರೆ ನಿಮ್ ಕಾಲಿಗೂ ಮತ್ತೆ ಗಳೆ ಸಾಮಾನ್ ನಡುವಕ್ಕ ಎಷ್ಟು ಬಹಳಷ್ಟು ಅಂತರ ನಿಮಗ್ ಸಿಗ್ತತಿ.
ಇದು ಪೆಟ್ರೋಲ್ ಬಗ್ಗೆನೂ ಆಯ್ತು ನಿಮಗೆ. ಇದ ನಿಮಗ್ ಬ್ಯಾಡಪ್ಪ ಪೆಟ್ರೋಲ್, ನಮ್ದು ಹೊಲ್ದಾಗ ಕೆಲ್ಸ ಬಾಳ ಇರ್ತೈತಿ, ಹೆವಿ ಇರ್ತೈತಿ ಅಂತ ಯಾರ ನೀವು ಅನ್ನತ್ರ, ಈ ಡೀಸೆಲ್ದಾಗ ಐತಿ ನಿಮಗಾಗಿ. ಈ ಡೀಸೆಲ್ ಮಾಡೆಲ್ದಾಗ ಒಂದ್ ವಿಶೇಷತೆ ಏನೈತಪ್ಪ ಅಂತಂದ್ರೆ, ಈ ರೇಟ್ ಏನೈತಿ ಡೀಸೆಲ್ದ, ಇದ ರೇಟ್ದಾಗ ನಿಮಗ ಒಂದ್ ಫ್ರೀದಾಗ ನಾವು ನಿಮಗೆ ನೇಗ್ಲಾನು ಕೊಡಾಕತ್ತೀವಿ. ಸೊ ಈ ನೇಗ್ಲ ಮತ್ತೆ ಈ ಗಾಡಿ ಎಲ್ಲದೂ ಸೇರಿ ನಿಮಗೆ ಒಂದು ಬಂಪರ್ ರೇಟ್ದಾಗ ನಾವು ಕೊಡಾಕತ್ತೀವಿ. ಅದ್ ರೇಟ್ ಏನೈತಪ್ಪ ಅಂತ ನಿಮಗೆ ತಿಳ್ಕೊಳ ಆಸಕ್ತಿ ಇರ್ತಾರ, ನಾವು ಕೆಳಗ್ ಕೊಡೋ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಧಾರಾಳವಾಗಿ ತಿಳ್ಕೊಬಹುದು. ಯಾಕಪ್ಪ ನೀವು ಪ್ರತಿ ವಿಡಿಯೋದಾಗ ರೇಟ್ ಹೇಳೋಂಗಿಲ್ಲ ಅಂತ ಹೇಳಿ ಬಹಳಷ್ಟು ಮಂದಿ ನೀವು ಕಂಪ್ಲೇಂಟ್ಸ್ ಸಹಿತ ಮಾಡ್ತೀರಿ. ಆದ್ರೆ ನಾವ್ ಯಾಕೆ ರೇಟ್ ತಿಳ್ಸೋಂಗಿಲ್ಲ ಅಂತಂದ್ರ, ನಮ್ದು ಪ್ರತಿಯೊಂದು ಮಾಡೆಲ್ ಏನ್ ಹೇಳಾಕತ್ತೀವಿ ನಾವು ಡೀಸೆಲ್ ಮತ್ತು ಪೆಟ್ರೋಲ್, ಅದ್ರಾಗ ವಿತ್ ಬ್ಯಾಟ್ರಿನೂ ಕೆಲವು ಮಾಡೆಲ್ ಅದಾವು, ವಿದೌಟ್ ಬ್ಯಾಟ್ರಿ ಐತಿ. ಇನ್ ಕೆಲವ್ದ್ರಾಗ ಹೆಡ್ಲೈಟ್ ಬರ್ತೈತಿ, ಇನ್ ಕೆಲವ್ರ ಹೆಡ್ಲೈಟ್ ಬರೋದಿಲ್ಲ. ಸೊ ಒಂದೊಂದಕ್ಕೆ ಒಂದೊಂದ್ ರೇಟ್ಗಳು ಅದಾವು. ನಿಮಗೀಗ ಯಾವ್ದು ಮಷಿನ್ ಬಗ್ಗೆ ನಿಮಗೆ ಆಸಕ್ತಿ ಐತಿ ಅಥವಾ ನಿಮ್ಮ ಹೊಲದ ಕಂಡೀಷನ್ ಏನೈತಿ, ನಿಮಗೆ ಯಾವ ಮಷಿನ್ ಬೇಕಂತ ಹೇಳಿ ನೀವು ನಮ್ ಜೊತೆ ಸಂದರ್ಶನ ನಡೆಸಿದಾಗ ಕಾಲ್ ಮಾಡಿ ನೀವು ಕೇಳಿದ್ರಂದ್ರ ನಿಮ್ ಹೊಲಕ್ ಬೆಸ್ಟ್ ಸೂಟ್ ಆಗುವಂತ ಮಷಿನ್ ನಾವು ಸಜೆಸ್ಟ್ ಮಾಡ್ತೀವಿ. ಅತ್ಯಂತ ಕಡಿಮೆ ಬಜೆಟ್ದಾಗ ನಿಮ್ಗೆ ಯಾವ್ದು ಕುಂದಿರ್ತೈತಿ, ನಿಮ್ ಬಜೆಟ್ ನೀವು ತಿಳಿಸ್ಕೊಟ್ರಿ ಅಂದ್ರೆ ಅದಕ್ಕೆ ಯಾವ ಮಷಿನ್ ನಮ್ ಕಡೆಯಿಂದ ಲಭ್ಯ ಅದಾವು ನಿಮಗೆ ನಾವು ತಿಳಿಸ್ಕೊಡ್ತೀವಿ. ಸೊ ಈಗ ಇವೆಲ್ಲ ಮಧ್ಯಮವರ್ತ ರೈತರಿಗಾಗಿ ಚಲೋ ಅಂತ ಹೇಳಿ ನಿಮ್ಗೆ ಬಹಳಷ್ಟು ಮಂದಿಗೆ ಅನ್ಸಿಕೆ ಇರ್ತೈತಿ. ಈಗ ಕಡಿಮೆ ಹೊಲ ಐತಪ್ಪ ನಂದು, ಬರೀ ಕಳೆ ಕಿತ್ತೋ ಕೆಲ್ಸ ಐತಿ, ಅಥವಾ ನಮಗ್ ಗುಂಟೆ ಲೆಕ್ಕದ ನಮ್ದು ಬರೀ ಹೊಲ ಐತಿ, ನಮ್ಮಂತ ಸಣ್ಣ ರೈತರು ಏನ್ ಮಾಡ್ಬೇಕು ಅಂತೇನ್ರ ನಿಮಗ್ ಚಿಂತಿತ್ತಂದ್ರ ನಮ್ ಕಡೆ ಈ ಎರಡು ಮಾಡೆಲ್ಗಳು ಅದಾವು. ಇದನ್ನ ನಾವು ಬೇಬಿ ವೀಡರ್ ಸೆಗ್ಮೆಂಟ್ ಅಂತ ಹೇಳಿ ಕರಿತೀವಿ. ಇದು ಅತ್ಯಂತ ಕಡಿಮೆ ರೇಟ್, ಬರೀ ನಿಮಗೆ ಹದಿನಾಲ್ಕು ಸಾವಿರ ರೂಪಾಯಿದಾಗ ಸಿಗಂತ ಗಾಡಿ ಐತಿ. ಇದು ನಿಮಗೆ ಏನ್ರ ಬಹಳ ಸಣ್ಣ ಪುಟ್ಟ ಕೆಲಸ ಇತ್ತು, ಕಳೆ ಕಿತ್ತೋದಿತ್ತು, ಅಥವಾ ನಿಮ್ ಮನಿ ಮುಂದೆ ಏನ್ರ ಚಂದ ಗಾರ್ಡನ್ ಮಾಡಿದ್ರಿ ಅಥವಾ ತೋಟದ ಏನ್ರ ಮಾಡಿದ್ರಿ, ತೋಟದ ರೀತಿಯಾಗಿ ಅವ್ರ ಸುತ್ತಮುತ್ತಲು ಕಸ ಕಿತ್ತೋದಿತ್ತಾರೆ, ಇದಕ್ಕೆ ಬೆಸ್ಟ್ ಗಾಡಿ ಆಗ್ತೈತಿ. ಇಲ್ಲಪ್ಪ ನಮಗೆ ಸಾಲ್ ನೋಡು ಹೊಡ್ಯಾಕಾಗೆ ಬೇಕ, ನಾವ್ ಮೆಣಸಿನ ಗಿಡ ಐತಿ, ಕಬ್ಬ್ ಐತಿ, ಆ ರೀತಿಯಾಗಿ ಏನ್ರ ಸಾಲ್ ನೋಡ್ ಹೊಡಿಬೇಕಾದ್ರೆ ಅದಕ್ಕಿಂತ ಸ್ವಲ್ಪ ಹೈಯರ್ ವರ್ಷನ್ ಏನೈತಿ ಮೂರ್ ಹೆಚ್ ಪಿ ಒಳಗ ಈ ಎಂಜಿನ್ ಸಿಗ್ತೈತಿ. ಮೂರ್ ಎಚ್ ಪಿ ಅರವತ್ತೆಂಟು ಸಿ ಸಿ ಪೆಟ್ರೋಲ್ ಇಂಜಿನ್. ಇದ್ರೊಳಗೆ ನೀವು ಆರಾಮಾಗಿ ಹೈಟ್ ಅಡ್ಜಸ್ಟ್ಮೆಂಟ್, ಆಂಗಲ್ ಅಡ್ಜಸ್ಟ್ಮೆಂಟ್ ಮಾಡ್ಕೋಬಹುದು, ವಿತ್ ಸ್ಟೋರೇಜ್ ಬಾಕ್ಸ್ ಸಹಿತ ಐತಿ ಇದ್ರೊಳಗ. ಇದು ನಿಮ್ಗೆ ಅತ್ಯಂತ ಕಡಿಮೆ ಬೆಲೆದಾಗ ಸಿಗ್ತೈತೆ. ಅಥವಾ ಇದಕ್ಕೂ ಸಹಿತ ನಾವು ನಿಮಗೆ ಸೆಟ್ ಆಗುವಂತ ಗಳೆ ಸಾಮಾನುಗಳನ್ನ ನಿಮಗೆ ಏನಾರ ರಿಕ್ವೈರ್ಮೆಂಟ್ ಇತ್ತಂದ್ರ ಆ ಗಳೆ ಸಾಮಾನ್ ನಿಮಗೆ ಸ್ಪೆಸಿಫಿಕ್ ನಿಮಗೆ ಏನ್ ಬೇಕಂತ ಹೇಳಿದ್ರೆ ಅರ್ಧಕ್ಕೆ ಇದಕ್ ಸೂಟ್ ಆಗೋಂಗ್ ಸಹಿತ ನಾವು ನಿಮಗೆ ಗಳೆ ಸಾಮಾನ್ ಮಾಡ್ಕೊಡ್ತೀವಿ. ಮತ್ ನೀವು ಬಹಳಷ್ಟು ಮಂದಿಗೆ ಕಂಪ್ಲೇಂಟ್ಸ್ ಇರ್ತೈತಿ ಮತ್ ಡೌಟ್ ಇರ್ತೈತಿ, ಈ ಕಂಪ್ನಿಗಳೆಲ್ಲ ನಿಮಗೆ ಏನೋ ಎಂಜಿನ್ ಸಪ್ಲೈ ಮಾಡ್ತಾರ, ಆದ್ರೆ ಅದಕ್ಕೆ ಸೂಟ್ ಆಗುವಂತ ಗಳೆ ಸಾಮಾನುಗಳು ನಿಮಗೆ ಸಿಗೋಂಗಿಲ್ಲ, ಅಥವಾ ನಿಮ್ ಲೋಕಲ್ದಾಗೂ ಸಹಿತ ಯಾರು ಮಾಡ್ಕೊಡಂಗಿಲ್ಲ. ಸೊ ಅದಕ್ಕೆ ನೀವು ಇಲ್ಲಿ ಮ್ಯಾಗ್ ನೋಡ್ಬೋದು, ನಮ್ ಕಡೆ ಬಹಳಷ್ಟು ರೀತಿಯಾದಂತ ಗಳೆ ಸಾಮಾನುಗಳು ನಾವು ಆಲ್ರೆಡಿ ಮಾಡಿಟ್ಟಿವಿ. ಈ ರೀತಿಯಾದಂತಹ ಗಳೆ ಸಾಮಾನ್ ನಿಮಗೆ ಬೇಕಾದ್ರೆ ಇದನ್ನು ಚೂಸ್ ಮಾಡ್ಬೋದು, ಅಥವಾ ನಿಮಗೆ ಬ್ಯಾಡಪ್ಪ ನಿಮಗೆ ಸ್ಪೆಸಿಫಿಕ್ ನಿಮ್ ಭೂಮಿ ಒಳಗೆ ಯೂಸ್ ಆಗುವಂತದ್ದು ನಿಮ್ಮ ಏರಿಯಾದಾಗ ಯಾವ ಸೂಟ್ ಆಗ್ತೈತಿ ಅಂತದ್ ಏನ್ರ ನಿಮ್ಮ ಹತ್ರ ಮಾಡೆಲ್ ಇತ್ತಂದ್ರ ಆ ಮಾಡೆಲ್ ತಕ್ಕಂಗ ಯಾವ ಗಾಳಿ ಸಾಮಾನ್ ಬೇಕಂತ ನೀವ್ ಹೇಳಿರಂದ್ರ ಅದನ್ನ ನಾವು ಆರಾಮಾಗಿ ಧಾರಾಳವಾಗಿ ನಿಮ್ದ ಕರ್ನಾಟಕದ ಯಾವ್ದೋ ಭಾಗದಾಗಿರ್ಲಿ ಮಾಡ್ಬಿಟ್ಟು ಕಳಿಸ್ತೀವಿ. ನೀವು ಗಾಡಿ ನಮ್ ಕಡೆನೆ ತಗೋಬೇಕಂತೇನಿಲ್ಲ, ಎಂಜಿನ್ ಯಾವ್ದೇ ಕಂಪ್ನಿದಿರ್ಲಿ, ನಿಮ್ಮ ಹತ್ರ ಬರೇ ಗಾಳಿ ಸಾಮಾನ್ ಬೇಕಿತ್ತಂದ್ರು ಸಹಿತ ನಮ್ ನಂಬರಿಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರ ಕೆಳಗಿಲ್ಲಿ ನಾವು ಡಿಸ್ಕ್ರಿಪ್ಷನ್ ದಾಗ ಕೊಟ್ಟಿರ್ತೀವಿ, ಮತ್ ಸ್ಕ್ರೀನ್ ಮ್ಯಾಗು ನಿಮ್ಗೆ ಕಾಣ್ಸಾಕತೈತಿ. ಈ ನಂಬರ್ಗೆ ಏನಾರ ನೀವು ಕಾಂಟ್ಯಾಕ್ಟ್ ಮಾಡಿರಿ ಅಂದ್ರ ನಿಮಗೆ ಆರಾಮಾಗಿ ಯಾವ ಕಂಪನಿದ ಎಂಜಿನ್ ಇದ್ರು ಸಹಿತ ಅದ್ ಗಳೆ ಸಾಮಾನು ಸಹಿತ ನಾವು ಮಾಡ್ಕೊಡ್ತೀವಿ.
ಮತ್ ಇನ್ನೊಂದು ವಿಶೇಷವಾದ ಮಾಡೆಲ್ ಆಗ್ಲಿ ನಾನು ನಿಮಗೆ ತೋರ್ಸೋದ್ ಮರ್ತೆ, ಅದ ಇದನ್ನ ನಾವು ಹೈ ಸ್ಪೀಡ್ ವೀಡರ್ ಅಂತ ಹೇಳಿ ಕರಿತೀವಿ. ಈ ಹೈ ಸ್ಪೀಡ್ ವೀಡರ್ ಏನೈತಪ್ಪ ಅಂದ್ರೆ ನಿಮಗೆ ಮಣ್ಣು ಮಾಡ್ಲಿಕ್ಕಾಗಿಯೂ ಸಹಿತ ಯೂಸ್ ಆಗ್ತೈತಿ, ಮತ್ತೆ ರೋಟರಿ ಕೆಲ್ಸಕ್ಕೂ ಉಪಯೋಗ ಆಗ್ತೈತಿ. ಇದ್ರ ಜೊತೆಗೂ ಸಹಿತ ನಿಮಗೆ ರಿಡ್ಜರ್ ಸಿಗ್ತೈತಿ. ಇದು ಏಳ್ ಎಚ್ ಪಿ ಒಳಗೆ ಮಾಡೆಲ್ ಸಿಗ್ತೈತಿ. ಇದು ನಿಮಗ ನಿಮ್ ಸಾಲ್ ನೋಡಕ್ ಎಷ್ಟು ಸ್ಪೇಸ್ ಐತಿ ಅದ್ರ ತಕ್ಕಂಗ ಇದ್ರಾಗ ನಾಲ್ಕು ವೇರಿಯಂಟ್ಸ್ ಗಳು ಬರ್ತಾವು. ಸೊ ನಿಮಗೆ ಇದು ಎರಡ್ ಫೂಟು, ಎರಡೂವರೆ ಫೂಟು, ಮೂರು, ನಾಲ್ಕು ಫೂಟು ಆ ರೀತಿ ನಿಮ್ಗೆ ಯಾವ್ದು ಸ್ಪೇಸ್ ಇರ್ತೈತಿ, ನಿಮ್ದು ಸಾಲ್ ನೋಡಕ್ ಜಾಗ ಎಷ್ಟ್ ಇರ್ತೈತಿ, ಆ ಜಾಗದ್ ತಕ್ಕಂಗ ನೀವು ಆ ಮಾಡೆಲ್ ನ ಚೂಸ್ ಮಾಡ್ಕೋಬಹುದು. ಸೊ ಇದ್ರ ಮಾಹಿತಿಗಾಗಿ ನೀವು ನಮಗೆ ಕಾಂಟ್ಯಾಕ್ಟ್ ಮಾಡಬಹುದು. ಇವೆಲ್ಲ centre weeders, high speed weeder ನೋಡಿದ್ರಿ. ಮತ್ ಜೊತೆಗೆ ನಮ್ಮ ಹತ್ರ ಬ್ರಷ್ ಕಟರ್ಸ್ ಗಳು ಸಹಿತ ಲಭ್ಯವಾಗದಾವು. ಬ್ರಷ್ ಕಟರ್ ನಾನಾ ರೀತಿಯಾದಂತ ಬ್ಲೇಡ್ಸ್ ಗಳು ಸಹಿತ ಏನದಾವು, ನಿಮಗೆ ಯಾವ ಟೈಪಿನ ಬ್ಲೇಡ್ಸ್ ಬೇಕು ಆ ರೀತಿಯಾದ ಬ್ಲೇಡ್ಸ್ ಗಳು ಸಹಿತ ನಮ್ಮ ಹತ್ರ ಸಿಗ್ತಾವು. ಅಥವಾ ನಿಮಗೆ ಸ್ಪ್ರೇಯರ್ಸ್ ಬೇಕು, ಅಥವಾ ಸಣ್ಣ ಪುಟ್ಟ ರೈತರಿಗೂ ಸಹಿತ ಸಣ್ಣ ನಿಮಗೆ ಆರಾಮ್ ಒಂದ್ ಎರಡ್ ಸಾವಿರದಿಂದ ಹಿಡಿದ ಒಂದ್ ಲಕ್ಷದ ಎಪ್ಪತ್ ಸಾವಿರ ರೂಪಾಯಿ ತನಕನು ಏನೇನ್ ನಿಮಗ ಹೊಲದಾಗ ಉಪಯೋಗಿಸುವಂತ ಎಲ್ಲಾ ಗಳೆ ಸಾಮಾನುಗಳಾಗ್ಲಿ, ಮಷೀನ್ಸ್ ಗಳಾಗ್ಲಿ ನಮ್ಮ ಹತ್ರ ಲಭ್ಯವಾದವು. ನಿಮಗೆ ಯಾರ್ಯಾರಿಗ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ತಿಳ್ಕೊಂಡ ಆಸಕ್ತಿ ಐತಿ, ನೀವು ಬೆಳಗಾವಿಗೆ ಬಂದು ನಮ್ಮನ್ನ ಭೇಟಿ ಅಂದ್ರ ನಿಮಗ್ ಭೇಟಿ ಆಗಕ್ಕೆ ನಮಗೂ ಸಹಿತ ಬಹಳ ಖುಷಿ ಆಗ್ತೈತಿ. ಸೊ ಬರ್ರಿ, ಈಗೆಲ್ಲ ಸೆಂಟ್ರ್ ಬಿಡ್ರು ಎಲ್ಲ ಅದು ಈಗ ದೊಡ್ಡ ರೈತರಿಗಾಗಿದ್ದ ಹೆಚ್ಚಿಗೆ ಹೊಲ ಐತಿ, ಅವ್ರ ಏನ್ ಮಾಡ್ಬೇಕಪ್ಪ ಅಂದ್ರ ನಮ್ಮ ಹತ್ರ ಇಲ್ಲಿ ದೊಡ್ಡದ ಒಂದ್ ಆನಿ ಬಲ ಅಷ್ಟಿರುವಂತ ಒಂದ್ ಬ್ಯಾಕ್ ವೀಡರ್ ಐತಿ. ಇದು ಒಂಬತ್ H P diesel engine back weeder ಅಂತ ಹೇಳಿ ಕರಿತೀವಿ ನಾವ್. ಇದ್ರಾಗ ಇದ್ರಾಗ ನಿಮಗ ಗೇರ್ ಪ್ಲಸ್ ಗೇರ್ ಮಾಡೆಲ್ ಐತಿ. ಇರುವ ಇದ್ರ ಜೊತೆ ನಾವು ನಿಮಗೆ ಕಬ್ಬಿಣ ಗಲ್ಲಿನೂ ಸೇರ್ ಕೊಡ್ತೀವಿ. ಮತ್ತೆ ಬೋದ್ ಏರ್ಸ್ಲಿಕ್ಕಾಗಿ ಸಪರೇಟ್ ಬ್ಲೇಡು, ರೋಟರಿ ಮಾಡ್ಲಿಕ್ಕಾಗಿ separate blade, with self start ಬ್ಯಾಟ್ರಿನೂ ಸಹಿತ ಬರ್ತೈತಿ. ಅಂಡ್ ಇರ ನೀವು ನೋಡ್ಬೋದು ಲೆಫ್ಟ್ ಅಂಡ್ ರೈಟ್ ಟರ್ನ್ ಮಾಡ್ಲಿಕ್ಕಾಗಿ ಕ್ಲಚ್ ಸಿಸ್ಟಮ್ ಸಹಿತ ಐತಿ. ನಿಮಗೀಗ ಇವು ಬ್ಯಾಕ್ ವೀಡರ್ ಯೂಸ್ ಮಾಡ್ಬೇಕಾದ್ರೆ ಬಹಳಷ್ಟು ಕಿರಿಕಿರಿ ಆಗೋದಂದ್ರ ಗಾಡಿ ಹೊಳ್ಸಾಡೋದು ಬೇಕಾದ್ರೆ ತ್ರಾಸ ಆಗ್ತೈತಿ. ಗಾಡಿ ಹೆಂಗ್ ಹೊಳ್ಸೋದಪ್ಪ, ನಿಮಗ ಸಾಲ್ ನಡುಕ್ ಬಂತು ಆವಾಗ ಟರ್ನ್ ತಗೋಬೇಕಾದ್ರೆ ಗಾಡಿ ಎಬ್ಬಿಸಿಡೋದು ಬಹಳ ಕಠಿಣ ಆಗ್ತೈತಿ. ಅದಕ್ಕಾಗಿ ನಾವ್ ಇದ್ರಾಗ ಕ್ಲಚ್ ಸಿಸ್ಟಮ್ ಸಹಿತ ನಿಮಗೆ ಕೊಟ್ಟಿದ್ದೈತಿ. ಇದ್ ಎಲ್ಲ ಈ ಒಂಬತ್ತು ಎಚ್ ಪಿ ಬಗ್ಗೆ ಮಾಹಿತಿ ಆದ್ರೆ ಇದ್ರಕ್ಕಿಂತ ದೊಡ್ಡ ಗಾಡಿ ಯಾವ್ದಾರ ನಿಮ್ ಕಡೆ ಐತನ ಅಂತ ಹೇಳಿ ನೀವು ಬಹಳಷ್ಟು ಮಂದಿ ಕೇರ ಅದ್ರ ಹತ್ರ ನಮಗೆ ಸೊಲ್ಯೂಷನ್ ಇರೋದು ಒಂದ್ ಟ್ರ್ಯಾಕ್ಟರ್ ಗತೆ ಒಂದ್ ಮಹಾರಥಿ ನಮ್ಮ ಹತ್ರ ಐತಿ. ಇದಕ್ಕ ನಾವು ಇದನ್ನ ಆ ಟ್ರ್ಯಾಕ್ಟರ್ ಗತೆ ಇರುವಂತ ಒಂದು ವೀಡರ್ನ ನಾವು ಮಾಡಿಫೈ ಮಾಡಿ, ನೀವು ದೊಡ್ಡ ರೈತರಿದ್ರ ನಿಮ್ಗೆ ಬಹಳಷ್ಟು ಹೆಚ್ಚಿಗೆ ಕೆಲಸ ಇತ್ತು ಹೊಲದಾಗ, ಐದ್ ಎಕರೆಗಿಂತ ಜಾಸ್ತಿ ಹೊಡೆದೈತಿ, ಆದ್ರೆ ನಡ್ಕೊಂತ ಹೋಗೋದು ಬಹಳ ಕಠಿಣ ಆಗ್ತೈತಿ. ಆ ಹಂಗೇನ್ರ ನಿಮ್ಮ ಹತ್ರ ಸಿಚುವೇಶನ್ ಇತ್ತರ ಇದ್ರೊಳಗ ನಾವು ನಿಮಗೆ ಟ್ರ್ಯಾಕ್ಟರ್ ಗತಿ ಸಿಟ್ಟಿಂಗ್ ಪ್ರೊವಿಷನ್ ಜೊತೆಗೆ ಗಾಡಿ ಮಾಡ್ಕೊಟ್ಟಿದ್ದೈತಿ. ಇದ್ರೊಳಗ ನಿಮಗೆ ಬ್ಲೇಡ್ ಮುಂದನು ಜೋಡಿಸ್ಕೋಬಹುದು, ಹಿಂದನು ಸಹಿತ ಜೋಡಿಸ್ಕೋಬಹುದು, ಬ್ಲೇಡ್ ಪ್ಲಸ್ ಬ್ಲೇಡ್. ಅಥವಾ ನಿಮ್ಗೆ ಬ್ಲೇಡ್ ಬೇಡಪ್ಪ, ಬತ್ತದ ಹೊಲದಾಗ ಹೊಡೆದೈತಿ, ನಿಮಗೆ ಏನಾರ ಕೇಜ್ ವೀಲ್ಸ್ ಬೇಕ, ಹಿಂದ ನಾವು ರೋಟರಿ ಹಚ್ಕೊಂತೀನಿ ಮುಂದ್ ಗಾಲಿ ಬೇಕ ಅಂತಂದ್ರೆ ಈ ರೀತಿಯಾದಂತ ಕಬ್ಬಿಣ ಗಾಲಿಗಳು ಸಹಿತ ಇದ್ರ ಜೊತೆ ಸಿಗ್ತೈತಿ. ಇದ್ರೊಳಗು ನಿಮಗೆ ಸೆಲ್ಫ್ ಸ್ಟಾರ್ಟ್ ಬ್ಯಾಟ್ರಿ ಬರ್ತೈತಿ, ಅದು with company branded Tata motor Tata company ಇದೇನೈತಿ ಆ ಬ್ಯಾಟ್ರಿ ನಿಮಗೆ ಸಿಗ್ತೈತಿ. ಇದ್ರಾಗ ಸೆಲ್ಫ್ ಸ್ಟಾರ್ಟ್ ಬ್ಯಾಟ್ರಿನೂ ಐತಿ ಅಂಡ್ ವಿದೌಟ್ ಬ್ಯಾಟ್ರಿನೂ ಐತಿ. ಮಾಡೆಲ್ಗಳು ಆಯ್ಕೆ ನಿಮಗೆ ಬಿಟ್ಟಿದ್ದ. ಇದು ನೀವೇ ನೋಡತ್ರಿ ವಿತ್ ಹೆಡ್ಲೈಟ್ ಮಾಡೆಲ್, ಇದು ಏಳು ಎಚ್ ಪಿ ದಾಗ ಐತಿ. ಇದ್ರ ನಿಮಗೆ ಬೇಕಿತ್ತಾರ ಒಂಬತ್ತು ಎಚ್ ಪಿ ದಾಗೂ ಸಿಗ್ತೈತಿ. ಇದು ಏಳು H P model self start battery ಜೊತೆಗಿರುವಂತ model ನೋಡತ್ರಿ. ಇದ್ರ ನಿಮಗೆ ಬ್ಯಾಟ್ರಿ ಬೇಡಪ್ಪ, ನಾ ಜಗಿ ಚಾಲು ಮಾಡ್ತೀನಿ, ರಿಕಾಲ್ ಸಿಸ್ಟಮ್ ಅದು ಸಹಿತ ಐತಿ. ನಿಮಗೆ ಕಡಿಮೆ ಬೆಲೆದ ಬೇಕಂತಂದ್ರ ರಿಕಾಲ್ ಸಿಸ್ಟಮ್ ಇಂದ ವಾಪಸ್ ನಿಮಗೆ ಏನು ತ್ರಾಸ ಆಗಂಗಿಲ್ಲಪ್ಪ ಅಂದ್ರ ಆ ಮಾಡೆಲ್ ಜೊತೆಗೆ ನೀವು ಹೋಗ್ಬೋದು. ನಿಮಗೆ ಈ ನಾಲ್ಕೈದು ವೇರಿಯಂಟ್ಗಳು ನಮ್ಮ ಹತ್ರ ಏನದು ಇದು ಟ್ರ್ಯಾಕ್ಟರ್ ಬೇಸ್ಡ್ ವೀಡರ್ ಏನೈತಿ ಅದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ನಮ್ಗೆ ಕಾಂಟ್ಯಾಕ್ಟ್ ಮಾಡ್ರಿ, ನಾವು ತಿಳಿಸ್ಕೊಡ್ತೀವಿ.
ಇದೆಲ್ಲ ಆಯ್ತು. ಈಗ ನಮ್ಮ ಹತ್ರ ಎತ್ತುಗಳು ಅದಾವ. ಎತ್ತಿಗಾಗಿ ಶಾಫ್ ಕಟರ್ಗಳು ಏನ್ ನಿಮ್ಮ ಹತ್ರ ಇಟ್ಟಿರೇನಪ್ಪಾ ಅಂತಂದ್ರ ಇಲ್ಲಿ ನೀವು ನೋಡ್ಬೋದು, ಈ ರೀತಿಯಾದಂತ ಶಾಫ್ ಕಟರ್ಸ್ಗಳು ಸಹಿತ ನಮ್ಮ ಹತ್ರ ಲಭ್ಯವಾಗದಾವು. ಇದ್ರೊಳಗ ಮ್ಯಾನ್ಯುಯಲ್ ಫೀಡ್ ಕೊಡುವಂತ ಶಾಫ್ ಕಟರ್ ಐತಿ. ಇದ್ರೊಳಗ ಹೈಯರ್ ವೇರಿಯಂಟ್ ನಿಮಗೆ ಏನ್ರ ಹೆಚ್ಚಿಗೆ ವಿತ್ ಕನ್ವೇಯರ್ ಬೆಲ್ಟ್ ಬೇಕಂದ್ರ ಆ ಕನ್ವೇಯರ್ ಬೆಲ್ಟ್ ಮಾಡೆಲ್ ಸಹಿತ ನಮ್ಮ ಹತ್ರ ಲಭ್ಯವಾಗದಾವು. ಅದನ್ನ ನೀವು ಇಲ್ಲಿ ಧಾರಾಳವಾಗಿ ನೋಡ್ಬೋದು. ಇಲ್ಲಿ ಕನ್ವೇಯರ್ ಒಳಗ ನೀವ್ ಏನ್ರ ಆಟೋ ಫೀಡ್ ಕೊಟ್ರಿ ಅಂದ್ರ ಇದ್ರ ಆರಾಮ್ ಕಟಿಂಗ್ ಮಾಡಿ ನಿಮಗೆ ಈ ಕಡೆ ಹುಲ್ಲಿಂದ ಪುಡಿ ಹುಲ್ಲು ಕಟ್ ಮಾಡಿ ಕೊಡ್ತದ. ಇದು ನಿಮಗೆ ವಿತ್ ಮೋಟ್ರು ಸಹಿತ ಸಿಗ್ತದೆ, ಅಥವಾ ನಿಮಗೆ ಎಂಜಿನ್ ಒಳಗ ಬೇಕಾದ್ರೆ ಎಂಜಿನ್ ಸಿಗ್ತೈತಿ ಪೆಟ್ರೋಲ್ ಇಂಜಿನ್ದಾಗ. ಸೊ ನಿಮಗೆ ಯಾವ ರೀತಿ ಮಾಡೆಲ್ ಬೇಕು ಅದನ್ನ ನೀವು ಅದ್ರೊಳಗ ಆಯ್ಕೆ ಮಾಡ್ಕೋಬಹುದು. ಮತ್ ಇನ್ನೊಂದು ವಿಶೇಷವಾಗಿ ನಾನು ನಿಮಗೆ ಏನ್ ತಿಳ್ಸಕ್ ಇಷ್ಟಪಡ್ತೀವಿ ಅಂತಂದ್ರ, ಇಲ್ಲಿ ನೋಡ್ಬೋದು ನೀವು, ಇದು ಏಳು ಎಚ್ ಪಿ ಒಳಗ ಒಂದ್ ನಮ್ಮ ಹತ್ರ ಬ್ಯಾಕ್ ವೀಡರ್ ಐತೆ. ಈ ಬಹಳಷ್ಟು ಡೀಲರ್ ಕಡೆ ನೀವು ಹೋದಾಗ ಏನಾಗ್ತೈತಿ ನಿಮಗೆ ಸಮಸ್ಯೆ ಅಂದ್ರೆ, ನೀವು ಬರ್ತೀರಿ, ನೋಡ್ತೀರಿ, ಗಾಡಿಗಳು ತಯಾರಿದ್ದು ನೋಡಕ್ ಚಂದ ಕಾಣಿಸ್ತಾವ ಶೋರೂಮ್ದಾಗ, ನಿಮಗೆ ಟ್ರಯಲ್ ಮಾಡ್ಲಿಕ್ಕೆ ಯಾಕೆ ಸಿಗೋಂಗಿಲ್ಲ. ಅದಕ್ಕಾಗಿ ಆ ಸಮಸ್ಯೆ ಸಾಲ್ವ್ ಮಾಡಕ್ಕಾಗಿ ನೀವು ಬೆಳಗಾವದಾಗ ಏನ್ರಿ ನೀವು ಬಂದ್ರಿ ಅಂದ್ರೆ ನಮ್ಮ ಎಂಜಿನ್ ಕ್ವಾಲಿಟಿ, ನಮ್ಮ ಎಂಜಿನ್ ಹೆಂಗೈತಿ, ನಿಮಗ ಟ್ರಯಲ್ ಮಾಡೋದಿತ್ತು ನೋಡೋದಿತ್ತು ಅಂದ್ರೆ ಇದು ಏಳು ಎಚ್ ಪಿ ಏನೈತಿ, ಇದು ಡೀಸೆಲ್ ಬ್ಯಾಕ್ ವೀಡರ್ ನಮ್ಮ ಹತ್ರ ಲಭ್ಯವಾಗೈತಿ. ಇದು ನೀವು ಆರಾಮ ಉಪಯೋಗಿಸಿ ಚೆಕ್ ಮಾಡಿ ನಮ್ಮ ಎಂಜಿನ್ ಗುಣಮಟ್ಟ ಹೆಂಗೈತಿ ಅಂತ ಹೇಳಿ ನೀವು ಅದನ್ನ ಚೆಕ್ ಮಾಡ್ಬೋದು. ಮತ್ ಜೊತೆಗೆ ಇನ್ನೊಂದ್ ನಿಮಗ ಸೂಚನೆ ನಾ ಕೊಡಕ್ ಏನ್ ಇಷ್ಟಪಡ್ತೀನಪ್ಪ ಅಂದ್ರೆ, ಬೆಳಗಾವ್ ಸುತ್ತಮುತ್ತಲ ಯಾರು ನೀವು ರೈತರಿದ್ದಾರ, ಬೆಳಗಾವ್ ತಾಲೂಕ್ದ ಎಸ್ಪೆಷಲ್ ಇತ್ತು, ನಿಮಗ್ ಟ್ರಾನ್ಸ್ಪೋರ್ಟೇಶನ್ ವರ್ಕೌಟ್ ಆಯ್ತಂದ್ರ ಈ ಗಾಡಿ ನಾವು ನಿಮಗೆ ಬಾಡಿಗೆ ಮ್ಯಾಗನು ಕೊಡ್ತೀವಿ. ಒಂದ್ ವಾರ ತನಕ ಬಿಂದಾಸಿ ಗಾಡಿ ಉಪಯೋಗಿಸ್ರಿ, ನೀವು ಟ್ರಯಲ್ ಮಾಡ್ರಿ, ನಿಮಗೆ ಇದರ ಫೀಡ್ಬ್ಯಾಕ್ ಚಲೋ ಅನ್ಸಿತ್ತು ಬಂದ್ ಇದ ಇದೇ ರೀತಿಯಾದ ಏಳು ಎಚ್ ಪಿ ಹೊಸ ಗಾಡಿ ನೀವು ಖರೀದಿ ಮಾಡ್ರಿ. ಅಥವಾ ನಮಗೆ ಈ ಎಂಜಿನ್ ಗುಣಮಟ್ಟ ನಿಮಗೆ ಇಷ್ಟ ಆಯ್ತಂದ್ರ ನಿಮಗೆ ಯಾವ ರೀತಿ ಸೆಂಟರ್ ವೀಡರ್ ಬೇಕು, ಬ್ಯಾಕ್ ವೀಡರ್ ಬೇಕು ನೀವು ಚೂಸ್ ಮಾಡಿ ಅದ ನಮ್ಮ ಹತ್ರದಿಂದ ಖರೀದಿ ಮಾಡ್ಬೋದು. ಸೊ ಇಷ್ಟೋ ತನಕ ನಾನು ನಿಮಗೆಲ್ಲ ನಮ್ಮ ಹತ್ರ ಲಭ್ಯವಾಗಿರುವಂತ ಪವರ್ ವೀಡರ್ಸ್ಗಳ ಬಗ್ಗೆ ಮಾಹಿತಿ ಕೊಟ್ಟೆ. ಆದ್ರ ಅದಕ್ಕಿಂತ ವಿಶೇಷವಾಗಿ ದೊಡ್ಡ ರೈತರಿದ್ರಿ, ನೀವು ಬಾಡಿಗೆ ಹೊಡೆ ಟ್ರ್ಯಾಕ್ಟರ್ ಇಟ್ಕೊಂಡಿರಿ ಅಥವಾ ನಿಮ್ ಸ್ವಂತ ಹೊಲಕ್ಕಾಗಿ ಉಪಯೋಗಿಸ ಟ್ರ್ಯಾಕ್ಟರ್ಗಳು ಇದ್ವು ಅಂದ್ರ ನಿಮಗೆ ಟ್ರ್ಯಾಕ್ಟರ್ಗೆ ಬೇಕಾದಂತ ಗಾಡಿ ಸಾಮಾನುಗಳು ಸಹಿತ ನಮ್ಮ ಹತ್ರ ಲಭ್ಯವಾಗದಾವ. ನಾವು ಇಲ್ಲೇ ಸ್ವತಃ ಬೆಳಗಾವದಾಗನ ನಿಮ್ ಮುಂದನ್ನ ನಿಮ್ ಕಣ್ಣೆದುರಿಗನ ತಯಾರು ಮಾಡುವಂತ ಒಂದು ರೋಟ್ರಿ ಸಿಸ್ಟಮ್ಗಳು ಸಹಿತ ನಮ್ಮ ಹತ್ರ ಅದಾವು. ನಿಮಗೆ ರೋಟಾವೇಟರ್ದಾಗ್ಲಿ ಅಥವಾ ಕಬ್ಬು ಕಟಾವ್ ಕೂಳಿ ಕಟಾವ್ ಮಾಡಕ್ಕಾಗ್ಬೇಕು, ರಿವರ್ಸ್ ಫಾರ್ವರ್ಡ್ ರೋಟ್ರಿ ಬೇಕು ಅಂತ ಯಾವ್ದೇ ನಿಮಗೆ ರಿಕ್ವೈರ್ಮೆಂಟ್ಸ್ ಇತ್ತು ಅಂದ್ರೆ ಅದಕ್ಕೂ ಸಹಿತ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತೆ ನಮ್ಮ ಹತ್ರನ ಇನ್ಬಿಲ್ಟ್ ಇನ್ ಹೌಸ್ ವರ್ಕ್ಶಾಪ್ ಇರೋದ್ರಿಂದಾಗಿ ನಿಮಗೇನೋ ಒಂದು ಸರ್ವಿಸ್ ಇಂದಿತ್ತು. ಈಗ ನೀವು ನಮ್ಮ ಹತ್ರ ಎಂಜಿನ್ ತಗೋರಿ ಅಥವಾ ತಗೋದಂಗಿರ್ರಿ, ನಿಮ್ದು ಯಾವ್ದೇ ಬೇಕಾದ ಬ್ರ್ಯಾಂಡಿಂದ ನಿಮ್ಮ ಹತ್ರ ಎಂಜಿನ್ಸ್ ಇತ್ತು, ನಿಮಗೆ ಸರ್ವಿಸ್ ಕಿರಿಕಿರಿ ಆದತಿ, ನಿಮ್ ಡೀಲರ್ ರೆಸ್ಪಾಂಡ್ ಮಾಡುವಲ್ಲ ಅಂತ ಯಾವ್ದೇ ಸಮಸ್ಯೆ ಇದ್ರು ಸಹಿತ ನಿಮ್ದು ಯಾವ ಕಂಪನಿ ಇದ್ರು ಸಹಿತ ಅದ್ರ ಸರ್ವಿಸ್ ಪ್ರೊವೈಡ್ ಮಾಡೋ ಜವಾಬ್ದಾರಿ ಸಹಿತ ನಮ್ದೈತಿ. ಸೊ ನಿಮಗೆ ಸರ್ವಿಸ್ ರಿಲೇಟೆಡ್ ಯಾವ್ದಾರ ಸಮಸ್ಯೆ ಇದ್ರು ನೀವು ನಮ್ಮ ನಂಬರ್ ಕಾಂಟ್ಯಾಕ್ಟ್ ಮಾಡಿ ನಿಮ್ದು ಯಾವ ಗಾಡಿ ಐತಿ, ಏನ್ ಮಾಡೆಲ್ ಐತಿ ಅಂತ ಹೇಳಿ ನೀವು ತಿಳಿಸ್ಕೊಟ್ಟು ಸಣ್ಣ ಪುಟ್ಟ ಸಮಸ್ಯೆ ಇತ್ತು ನಾವು ನಿಮಗೆ ವಿಡಿಯೋ ಕಾಲ್ದಾಗ ತಿಳಿಸಿ ಸಾಲ್ವ್ ಮಾಡ್ಕೊಡ್ತೀವಿ. ಆಗ್ಲಿಲ್ಲ ನಾವು ಅಲ್ಲಿ ಬಂದ್ ಮಾಡ್ಕೊಡ್ತೀವಿ. ಅಥವಾ ಅದಕ್ಕಿಂತ ದೊಡ್ಡದಿತ್ತು ಅಂದ್ರೆ ನೀವು ಆ ಎಂಜಿನ್ ಅಥವಾ ನಿಮ್ ಗಾಡಿನ ನಮ್ಮ ವರ್ಕ್ಶಾಪಿಗೆ ಕಳಿಸಿ ಅದನ್ನ ನಾವು ನಿಮಗೆ ಸಾಲ್ವ್ ಮಾಡಿ ಕೊಡುವಂತ ಒಂದು ಪ್ರಯತ್ನ ಈ ಕಂಪನಿಯಿಂದ ನಾವು ಮಾಡಕ್ಕೆ ಪ್ರಯತ್ನ ಪಡತ್ತೀವಿ. ಸೊ ಇಷ್ಟೋ ತನಕ ನಮ್ ಜೊತೆಗೆ ಇದ್ದು ಈ ವಿಡಿಯೋ ನೋಡಿ ಮತ್ತೆ ನಮಗ ಪ್ರೋತ್ಸಾಹ ನೀಡಿದಕ್ಕಾಗಿ ಧನ್ಯವಾದಗಳು. ಸೊ ನಮ್ ಚಾನೆಲ್ಗ ಇಂಥದ ವಿಶೇಷವಾದಂತಹ ಕೆಲವು ವಿಡಿಯೋಗಳಿಗಾಗಿ ನಮ್ ಚಾನೆಲ್ ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರ್ಯಾಕ್ ಹೋಗ್ಬೇಡ್ರಿ. ಮುಂದಿನ ವಿಡಿಯೋದಾಗ ಮತ್ತೊಂದು ಹೊಸ ವಿಶೇಷವಾದ ಒಂದು ಮಾಡೆಲ್ ನಾವು ಲಾಂಚ್ ಮಾಡೀವಿ. ಆ ಮಾಡೆಲ್ ಏನೈತೆ ಅಂತ ಹೇಳಿ ತೋರಿಸ್ಲಿಕ್ಕೆ ಸ್ಪೆಷಲ್ ವಿಡಿಯೋದ ಬರತ್ತೀವಿ. ಸೊ ತಪ್ಪದ ಸಬ್ಸ್ಕ್ರೈಬ್ ಮಾಡ್ರಿ ಮತ್ತ ಜೊತೆಗ ಬೆಲ್ ಐಕಾನ್ ಅನ್ನು ಒತ್ತದನ್ನ ಮಾತ್ರ ತಪ್ಪದೆ ಮರ್ಯಾಕ್ ಹೋಗ್ಬೇಡ್ರಿ. ಧನ್ಯವಾದಗಳು.